ಹನೂರು ತಾಲೂಕಿನ ಆರ್ಎಸ್ ದೊಡ್ಡಿಯ ಕನಕ ಭವನದಲ್ಲಿ ನೂತನ ತಾಲೂಕು ಕುರುಬರ ಸಂಘದ ಉದ್ಘಾಟನೆಯನ್ನು ನೆರವೇರಿಸಿದ ಶಾಸಕ ಎಂಆರ್ ಮಂಜುನಾಥ್. ಇದೇ ಸಂದರ್ಭದಲ್ಲಿ ನೂತನ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳಿಗೆ ಸನ್ಮಾನ ಮಾಡಿ ನಂತರ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು.
ತಾಲೂಕು ಕುರುಬರ ಸಂಘ ಪ್ರಥಮವಾಗಿ ಅರವತ್ತೊಂದು ಅರವತ್ತೆರಡರಲ್ಲಿ ಪ್ರಾರಂಭ ಆಗಿ ಇಲ್ಲಿವರೆಗೂ ಅವರು ಪಟ್ಟಂಥ ಶ್ರಮ ಮತ್ತು ಆ ನಿರ್ವಹಣೆ ಮಾಡಲಿಕ್ಕೆ ತಗೊಂಡಂಥ ಸಮಯ ಸಾಕಷ್ಟು ಏಳು ಬೀಳುಗಳನ್ನು ಅವರು ಕಂಡಿದ್ದಾರೆ. ಅದಕ್ಕೆ ಎಲ್ಲರೂ ಸಹ ಅದಕ್ಕೆ ನಮ್ಮ ಹಿರಿಯ ಹಿರೀಕರು ಏನು ಬುನಾದಿ ಹಾಕಿದ್ದಾರೆ, ಅದರ ಅಡಿಯಲ್ಲಿ ನಾವಿವತ್ತು ನಾವು ಮುನ್ನೋಗ್ತಾ ಇದ್ದೇವೆ. ಅವರ ಒಂದು ಏನು ಮುಂದಾಲೋಚನೆ ಇಟ್ಕೊಂಡು ನಮ್ಮ ಒಂದೇನು ಸಮಾಜ ಇವತ್ತು ಮುಂದೆ ಬರಬೇಕು, ಅದು ಯಾವ ರೀತಿ ಎಲ್ಲರ ಒಂದು ಬದುಕು ಹಸನಾಗಬೇಕು, ಎಲ್ರಿಗೂ ಇವತ್ತೇನು ಸಮಾಜ ಅಂದರೆ ನಾವು ಒಬ್ರಿಗೊಬ್ಬರು ಯಾವುದೇ ಒಂದು ವಿಚಾರ ಇದ್ರೆ ಅದನ್ನು ಹಂಚ್ಕೊಳ್ಳಿಕ್ಕೆ ಒಂದು ಶಕ್ತಿ ಆಗುತ್ತೆ. ಈಗ ಸಮಾಜ ಇರೋದೇ ಆ ಒಂದು ಆಧಾರದ ಮೇಲೆ. ಇವಾಗ ನಾವು ಕುರುಬರು ಅಂತ ಹೇಳಿದಾಗ ಬಹುಶಃ ಒಬ್ರಿಗೊಬ್ಬರು ಆ ಒಂದು ಏನೇ ಒಂದು ಸಮಸ್ಯೆ ಅಂತ ಬಂದಾಗ ನಮ್ಮನ್ನ ಆದರಿಸ್ತಾರೆ. ಆ ರೀತಿ ಹಿರೀಕರು ಏನೇ ಒಂದು ವಿಚಾರ ಇದ್ದಾಗ ಬಂದು ಅದನ್ನ ನೋಡ್ತಾರೆ. ಅದು ಬಹಳ ಮುಖ್ಯ. ಆ ಒಂದು ವಿಚಾರನೇ ಇವತ್ತು ನಮ್ಮನ್ನ ಮುನ್ನಡೆಸ್ತಾ ಇರ್ತಕ್ಕಂಥದ್ದು. ಏನು ಕೊಳ್ಳೇಗಾಲ ಇವತ್ತು ಬೇರ್ಪಟ್ಟು ನಾವು ಹನೂರಿಗೆ ಬಂದಿದ್ದೇವೆ. ಬಹುಶಃ ಇವತ್ತು ಹೇಳ್ದಾಗೆ ಇವತ್ತು ಕಾರ್ಯ ವ್ಯಾಪ್ತಿ ಬಹಳಷ್ಟು ಸವಿಸ್ತಾರವಾಗಿರೋದ್ರಿಂದ ಇಲ್ಲಿನೂ ಸಹ ಇನ್ನಷ್ಟು ಅಭಿವೃದ್ಧಿ ಆಗಲಿ ಅಂತೇಳಿ ಅವರನ್ನ ಬಹಳ ಸಂತೋಷದಿಂದ ನಮ್ಮನ್ನ ಇಲ್ಲಿ ಕಳಿಸ್ಕೊಟ್ಟಿದ್ದಾರೆ. ಬಹುಶಃ ಇವತ್ತು ಏನು ಹಿಂದೆ ಹೇಳ್ದಾಗೆ ಈಗ ನೆಕ್ಸ್ಟ್ ಅವರು ಸಹ ಇವತ್ತು ನಮ್ಮ ಗುರಿ ಇದೆ. ಈಗ ನೀವುಗಳು ಗುರುಗಳಾಗಿ ಈ ಒಂದು ಭಾಗದ ಜೊತೆಗೆ ಇಡೀ ಜಿಲ್ಲೆ ವ್ಯಾಪ್ತಿ ಬಹುಶಃ ನಾವು ಈ ಒಂದು ಕಾರ್ಯಪ್ರವೃತ್ತರಾಗಬೇಕಾಗತ್ತೆ. ಏನು ಹೆಚ್ಚು ಕೊಳ್ಳೇಗಾಲ ಕುರುಬರ ಸಂಘ ಮತ್ತೆ ಅಲ್ಲಿನ ಏನು ಇವತ್ತು ಪದಾಧಿಕಾರಿಗಳಿದ್ದಾರೆ, ಅವರ ಶ್ರಮ ಬಹಳ ಇದೆ. ಜೊತೆಗೆ ಇಲ್ಲೂ ಸಹ ಎಲ್ಲರೂ ಅಲ್ಲಿ ಪದಾಧಿಕಾರಿಗಳಿದ್ದು ಅವರು ಅವರವರ ಶಕ್ತಿ ಮೀರಿ ಇವತ್ತು ಇಲ್ಲಿ ತನಕ ನಡ್ಸ್ಕೊಂಡ್ ಬಂದಿದ್ದಾರೆ. ಅವ್ರ ಕಷ್ಟ ಅವರಿಗೆ ಗೊತ್ತಿದೆ. ಬಹುಶಃ ಹಣ ಇದ್ದಾಗ ಯಾವ ರೀತಿ ಏನೆಲ್ಲ ಒಂದು ವ್ಯವಸ್ಥೆಗಳನ್ನ ಕ್ರೋಢೀಕರಿಸಿ ಹೇಗೆಲ್ಲ ಮಾಡಿದ್ದಾರೆ ಅನ್ನೋದು ಬಹುಶಃ ಇವತ್ತು ನಾವು ಒಂದು ಹೆಮ್ಮೆಯಿಂದ ಹೇಳ್ಕೊಳ್ಳಿಕ್ಕೆ ನಮ್ಗೆ ಇವತ್ತು ಜಾಗ ಉಳಿದಿದೆ. ಜೊತೆಗೆ ಇಲ್ಲೂ ಸಹ ಒಂದು ಜಾಗ ಇವತ್ತು ಮಾಡಿ ಈ ಒಂದು ಮಟ್ಟಕ್ಕೆ ಬಹುಶಃ ಶಿವಪ್ಪ ಹೇಳ್ತಿದ್ರು, ಇಪ್ಪತ್ತೆರಡು ವರ್ಷಗಳ ಒಂದು ಸುದೀರ್ಘ ಸಮಯ ತಗೊಂಡು ನಾವು ಈ ಹಂತಕ್ಕೆ ಬಂದಿದ್ದೇವೆ. ಬಹುಶಃ ಈಗ ಕೊನೆ ಹಂತದಲ್ಲಿದ್ದೇವೆ. ಈ ಏನು ಇವತ್ತು ನೂತನ ಪದಾಧಿಕಾರಿಗಳಿದ್ದೀರಿ, ತಮ್ಮೆಲ್ಲರ ಒಂದು ಆಶಯ ಏನಿದೆ ಮತ್ತು ಎಲ್ಲರ ಸಮಾಜದ ಒಟ್ಟಾರೆ ಆಶಯ ಈ ಒಂದು ಭವನ ಉದ್ಘಾಟನೆ ಆಗಬೇಕು, ಆದಷ್ಟು ಬೇಗ ಆಗಬೇಕು, ಇಲ್ಲಿ ಸಮಾಜಕ್ಕೆ ಲೋಕಾರ್ಪಣೆ ಆಗಬೇಕು ಅನ್ನೋದು ತಮ್ಮೆಲ್ಲರ ಆಶಯವಾಗಿದೆ. ಅದಕ್ಕಾಗಿ ತಮ್ಮ ಏನು ಪದಾಧಿಕಾರಿಗಳಿದ್ದೀರಿ ತಾವೆಲ್ಲರ ಒಂದು ಬಹಳಷ್ಟು ನೋಡಿದೆ, ಎಲ್ಲ ಬಹಳ ಬುದ್ಧಿವಂತ, ತಮ್ಮ ತನು ಮನ ಎಲ್ಲನೂ ಅರ್ಪಿಸಿ ಈ ಒಂದು ಸಮಾಜಕ್ಕೆ ಒಂದು ಕೊಡುಗೆಯಾಗಿ ಬೆಳಿಬೇಕು. ಮುಂದೆ ಹನೂರು ಕ್ಷೇತ್ರ ಬಹುಶಃ ಶಿವಕುಮಾರ್ ಅವರು ಹೇಳ್ತಿದ್ರು, ನಮ್ಮ ತಾಲೂಕಾ ಕುರುಬರ ಸಂಘ ಇಡೀ ರಾಜ್ಯದಲ್ಲಿ ನಾವು ಒಂದು ರೀತಿ ಹೆಗ್ಗಳಿಕೆಯಾಗಿ ಮುಂದುವರಿಬೇಕಂತ ಹೇಳಿ ಈ ಸಂದರ್ಭದಲ್ಲಿ ಕರೆಸ್ಕೊಂಡಿದ್ದಾರೆ. ಅದಾಗಬೇಕು. ಅದಾಗೋದಕ್ಕೆ ನಮ್ಮೆಲ್ಲರ ಒಂದು ಹಿರಿಯರ ಮಾರ್ಗದರ್ಶನ, ನಮ್ಮ ಶ್ರಮ, ನಮ್ಮ ಗುರಿ, ಈ ಮೂರು ಇದ್ದಾಗ ಮಾತ್ರ ಅದು ಸಾಧನೆ ಸಾಧಿಸ್ಲಿಕ್ಕೆ ಸಾಧ್ಯ. ಹಾಗಾಗಿ ಏನು ಇವತ್ತು ಈ ನೂತನ ಸಂಘ ಬಹಳ ಒಂದು ವಿಜೃಂಭಣೆಯಿಂದ ನಮ್ಮ ಒಂದು ಸಂತೋಷದಿಂದ ನಾವು ಈ ಒಂದು ಕುರುಬರ ಸಂಘನ ಉದ್ಘಾಟನೆ ಮಾಡಿದ್ದೇವೆ. ನಮಗೆ ಹೆಮ್ಮೆ ಅನಿಸ್ತದೆ. ಹಾಗಾಗಿ ಮುಂದೆ ಬಹುಶಃ ಇವತ್ತೇನು ಈ ಭವನ ಬರ್ತಕ್ಕಂಥ, ನಾನು ಕನಕ ಜಯಂತಿನ ಮುಂದೂಡ್ಕೊಂಡೇ ಬಂದು ನಮ್ಮ ಭವನ ಆಗಲಿ ಅಂತ ಹೇಳಿ ಈ ಸರಳವಾಗಿ ಮಾಡಬೇಕು, ಏನು ವಿಜೃಂಭಣೆಯಿಂದ ಮಾಡೋಣ ಅಂತಂದ್ರೆ ಕನಕ ಭವನ ಆಗಲಿ ಅಂತ ಹೇಳಿ ಅಂಜಪ್ಪನವರು ಏನೆಲ್ಲ ಒಂದು ಆರ್ಥಿಕ ಸಹಾಯ ಎಲ್ಲರೂ ಇದ್ದಾರೆ. ಬಹುಶಃ ಇವತ್ತು ನಮ್ಮ ಹಿರಿಯರು ಮತ್ತೆ ಅಧಿಕಾರಿ ವರ್ಗ ಜೊತೆಗೆ ಎಲ್ಲ ಸಮಾಜದ ಬಂಧುಗಳು ಅವರ ಶ್ರಮದ ಪರವಾಗಿ ಇವತ್ತು ನಾವು ಇಲ್ಲಿ ಬಂದು ನಿಂತಿದ್ದೇವೆ. ಇದರ ಒಂದು ಅಡಿಯಲ್ಲಿ ನಾವು ಮುಂದೆ ಒಂದು ದೊಡ್ಡ ಕಾರ್ಯಕ್ರಮ ಆಗಬೇಕು. ಮುಖ್ಯವಾಗಿ ಇದಕ್ಕೆಲ್ಲ ನಮ್ಮೆಲ್ಲರ ಬಾಸ್ ಯಾರು ದೊಡ್ಡವರು siddaramaiah ಅವರ ಒಂದು ಹಿಂದೆ ಅವರೇ ಒಂದು ಕೋಟಿ ರೂಪಾಯಿ ಅನುದಾನ ಕೊಟ್ಟಿದ್ದು, ಅದರಲ್ಲಿ ಐವತ್ತು ಲಕ್ಷ ದುಡ್ಡು ಬಂತು ಮತ್ತು ಇನ್ನೊಂದಷ್ಟು ಸ್ವಲ್ಪ ಏರುಪೇರಾಯಿತು, ಬಟ್ ಆಮೇಲೆ ಬಂತು. ಒಂದು ಕೋಟಿ ರೂಪಾಯಿ ಅನುದಾನ ಬಿಡುಗಡೆ ಮಾಡಿದ್ದಾರೆ. ಇದನ್ನು ಹೇಳಲೇಬೇಕು. ಜೊತೆಗೆ ಈಗ ನನ್ನ ಒಂದು ಶಾಸಕರ ಅನುದಾನದಲ್ಲೂ ನಾನು ಕೊಡ್ತೇನೆ. ಏನು ಇವತ್ತು ಕಡಿಮೆ ಆಗುತ್ತೆ ಅದಕ್ಕೆಲ್ಲನೂ ವೈಯಕ್ತಿಕವಾಗಿ ಏನು ಇದು ಕಡಿಮೆ ಆಗುತ್ತೋ ಅದನ್ನೆಲ್ಲನೂ ನಾವೆಲ್ಲರೂ ಸೇರಿ ಈ ಒಂದು ಭವನನ ಮುಂದಿನ ಒಂದು ನವೆಂಬರ್ ಹೊತ್ತಿಗೆ ನಮ್ಮ ಕನಕ ಜಯಂತಿ ಆಗ್ಬೇಕನ್ನೋ ಒಂದು ದೃಷ್ಟಿ ಇಟ್ಕೊಂಡು ನಾವು ಮಾಡಲೇಬೇಕು. ಅದಕ್ಕೆಲ್ಲರೂ ಒಂದು ಛಲ ಮತ್ತು ಎಲ್ಲರ ಒಂದು ಶ್ರಮ ಇದಾಗಬೇಕು. ನಿಮ್ಮ ಜೊತೆ ನಾನು ಸಹ ಎಲ್ಲ ಥರದಲ್ಲೂ ಸಹಾಯ ಮುಖ್ಯವಾಗಿ ಮತ್ತೆ ಸಪೋರ್ಟ್ ಆಗಿ ನಿಂತ್ಕೊಂಡು ಈ ಕೆಲಸ ಮಾಡೋಣ. ಯಾಕೆಂದರೆ ಸುದೀರ್ಘ ಇಪ್ಪತ್ತೆರಡು ವರ್ಷದ ಕಾಲ ನಂತರ ಇವತ್ತು ಆಗ್ತದೆ. ಬಹುಶಃ ಇದನ್ನು ಎಲ್ಲರೂ ಯೋಚನೆ ಮಾಡಬೇಕಾಗುತ್ತೆ. ಇಂಥ ಒಂದು ಇವತ್ತು ನಮ್ಮ ಒಂದು ಕಾಲ ವ್ಯಾಪ್ತಿಗೆ ನಮಗೆ ಆ ಒಂದು ಸದಾವಕಾಶ ಸಿಕ್ಕಿದೆ ಅಂತ ಹೇಳಿ ನಾವೆಲ್ಲರೂ ಭಾವಿಸಿ ಇದಕ್ಕೆ ಕೈ ಜೋಡಿಸ್ಬೇಕು. ಜೋಡಿಸ್ತೀರ ತಾನೇ?
ಖಂಡಿತವಾಗ್ಲೂ ಆಗಲೇಬೇಕು. ಈ ಒಂದು ಕನಕ ಭವನ ಉದ್ಘಾಟನೆ ನಾವು ಬಹಳಷ್ಟು ಒಂದು ದೊಡ್ಡ ಸಾಹೇಬರನ್ನ ಕರೆಸಿ ಈ ಒಂದು ಉದ್ಘಾಟನೆ ಆಗೋದ್ರಿಂದ ಬಹುಶಃ ನಮ್ಮೆಲ್ಲರ ಒಂದು ಸಮಾಧಾನ ಅಂತೇಳಿ ನಾನು ಭಾವಿಸ್ತೇನೆ. ಎಲ್ಲರೂ ಸಹ ಆ ಒಂದು ಚಿತ್ತ ನಿಮ್ಮ ಮನಸ್ಸಲ್ಲಿದೆ, ಅದಾಗಬೇಕು. ಇವತ್ತು ಆ ಒಂದು ಆದಾಗ ಮಾತ್ರ ನಮಗೆಲ್ರಿಗೂ ಒಂದು ಬಹಳ ಸಂತೋಷ ಆಗುತ್ತೆ. ಮತ್ತೆ ಮುಂದೆ ಇದರಲ್ಲಿ ಬರ್ತಕ್ಕಂಥ ಒಂದು ಏನೇ ಒಂದು ವಿಚಾರ ಇದ್ರೂ ಅದನ್ನ ಕೂತು ಯಾವ ಥರ ಮುಂದುವರಿಸ್ಬೇಕು, ಇದೆಲ್ಲ ಮುಂದುವರೆದ ಭಾಗ ಮಾಡೋಣ. ಪುಟ್ಟ ಇದ್ರು ದಯವಿಟ್ಟು ಯಾವ ಏನಾಗಬೇಕು ಆ ಗುರಿ ತಲುಪೋದಕ್ಕೆ ಏನು ಬೇಕು ನಾವು ಮಾಡೋಣ. ನಿಮ್ಮೆಲ್ಲರ ಒಂದು ಸಹಕಾರ ಇದೆ. ಸೊ ಹಾಗಾಗಿ ಎಲ್ಲರೂ ನಾವೆಲ್ಲ ಬಹಳಷ್ಟು ಇದಕ್ಕೆ ಶ್ರಮ ಪಡಲೇಬೇಕಾಗತ್ತೆ ಅನ್ನೋ ಒಂದು ವಿಚಾರನ ಇವತ್ತು ಮುಂದೆ ಹೇಳ್ತಾ, ಇನ್ನು ಆಯಾ ಸಮಯಕ್ಕೆ ಏನೇನು ವಿಚಾರ ಬರುತ್ತೋ ಅದನ್ನೆಲ್ಲ ನಾನು ಮುಂದೆ ಹೇಳಲಿದ್ದೇನೆ. ಇವತ್ತು ಇಡೀ ಕ್ಷೇತ್ರಾದ್ಯಂತ ಏನೆಲ್ಲ ಬೆಳವಣಿಗೆ ಆಗ್ತಿದೆ ಅದು ಒಂದು ಸರ್ಕಾರ ಅಂದೇನು ರಾಜಕೀಯದ ವೇದಿಕೆ, ಎಲ್ಲ ಸಮಾಜದ ಮಧ್ಯೆ ನಾನು ಮಾತಾಡ್ತೇನೆ. ಇವತ್ತು ಯಾವುದೋ ರಾಜಕೀಯ ವಿಚಾರ ಬೇಡ. ಬಟ್ ಇವತ್ತೇನು ತಮ್ಮೆಲ್ಲರ ಒಂದು ಫಲ ಇದೆಯಲ್ಲ ತೀರಿಸ್ಲಿಕ್ಕೆ ಇದೊಂದು ನನಗೆ ಒಂದು ಕೃತಜ್ಞತೆ, ನನಗೆ ನಿಜವಾಗ್ಲೂ ಸಂತೋಷ, ಹೆಮ್ಮೆ ಅನಿಸುತ್ತೆ. ಇದಾದಾಗ ನನಗೂ ಅದು ದೊಡ್ಡ ವಿಚಾರ ಅದಾಗಲೇಬೇಕು. ಹಾಗಾಗಿ ಅಂತ ಒಂದು ಇವತ್ತು ಸಮಾಜದ ಬಂಧುಗಳಿಗೆ ನಾನು ಹೃದಯಪೂರ್ವಕವಾಗಿ ನನಗೆ ಏನು ಅವಕಾಶ ಕೊಟ್ಟಿದ್ದೀರಾ, ಇದನ್ನೆಲ್ಲ ನಿಮ್ಮ ಜೊತೆ ನಿಂತು ಈ ಕೆಲಸಗಳೆಲ್ಲ ಮಾಡಲಿಕ್ಕೆ ಮತ್ತೆ ಏನು ಹಿರೀಕರಾದಂಥ ಅವರು ಇದ್ದಾರೆ ಕೊಳ್ಳೇಗಾಲ ಸಂಘ ಮತ್ತೆ ಇಡೀ ಜಿಲ್ಲೆಯಾದ್ಯಂತ ಎಲ್ಲ ಹಿರೀಕರಿದ್ದಾರೆ, ಇವರೆಲ್ಲರಿಗೂ ನಾನು ಹೇಳೋದಿಷ್ಟೇ, ಒಂದು ಇವತ್ತೇನು ಒಂದು ಅವಕಾಶ ಇದೆ ಅದನ್ನೆಲ್ಲನೂ ಬಳಸ್ಕೊಂಡು ಸಮಾಜಕ್ಕೆ ಏನು ಕೊಡುಗೆ ಕೊಡ್ಲಿಕ್ಕೆ ಸಾಧ್ಯನೋ ಅದನ್ನು ಮಾಡ್ಲಿಕ್ಕೆ ಸಾಧ್ಯನೋ ಅದನ್ನು ಮಾಡುವ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಬಹುಶಃ ಜಿಲ್ಲೆಯ ಸಂಘ ಮತ್ತೆ ಅದು ಸಹ ಒಂದು ಆಗೋದಿದೆ, ಅಲ್ಲೂ ಒಂದು ಕನ್ನಡ ಬರಬೇಕಾಗಿದೆ. ಅಲ್ಲೂ ಸಹ ಮುಖ್ಯಮಂತ್ರಿಗಳು ಎರಡು ಕೋಟಿ ರೂಪಾಯಿ ಅನುದಾನ ಬಿಡುಗಡೆ ಮಾಡಿದ್ದಾರೆ, ಅದನ್ನು ಒಂದು ಆಗಬೇಕು. ಮತ್ತೆ ಅದನ್ನು ಆದಷ್ಟು ಬೇಗ ಆಗಿ ಅವರ ಅವಧಿಯಲ್ಲಿ ಅದನ್ನು ಪೂರ್ಣಗೊಳಿಸಿ ಅವರು ಉದ್ಘಾಟನೆ ಮಾಡ್ತಕ್ಕಂಥ ಕೆಲಸನೂ ಆದರೆ ಬಹಳ ಒಂದು ಸಂತೋಷ ಅಂತ ನನಗೆ ಭಾವಿಸ್ತದೆ. ಅದಕ್ಕೇನು ಸಹಕಾರ ಬೇಕು ಅಲ್ಲೂ ಸಹ ನಾವು ಕೈ ಚಾಚಿ ಮಾಡುವ. ಮತ್ತು ಕೊಳ್ಳೇಗಾಲ ಸಂಘನೂ ಅದು ಅದು ಆಗಬೇಕಾಗಿದೆ. ಸಾಹೇಬರೇ ಬಂದು ಅದನ್ನು ಪ್ರಾರಂಭ ಮಾಡಿದ್ರು ಕನಕ ಭವನ ಅಲ್ಲಿ ಕೊಳ್ಳೇಗಾಲ ಟೌನಲ್ಲಿ, ಅದು ನಿಮ್ಮ ವ್ಯಾಪ್ತಿಯಲ್ಲಿ ಯಾವ ಥರ ಕ್ರೋಢೀಕರಿಸಬೇಕು. ನಮ್ಮ ಅಧಿಕಾರಿಗಳಿದ್ದಾರೆ, ಮಟ್ಟದಲ್ಲಿದ್ದಾರೆ. ಸೊ ಅವ್ರಿಗೆ ಏನು ನಾವು ಮನವಿ ಮಾಡೋದು ಖಂಡಿತವಾಗ್ಲೂ ಇದು ಯಾವುದು ದೊಡ್ಡ ವಿಚಾರ ಅಲ್ಲ, ಅದು ನ್ಯಾಯ ವಹಿಸ್ತಕ್ಕಂಥ ಕೆಲಸ ಆಗಲೇಬೇಕು ಅನ್ನೋ ಒಂದು ದೃಢ ಸಂಕಲ್ಪದಿಂದ ಮುಂದಿನ ದಿನಗಳಲ್ಲಿ ಎಲ್ಲಾನು ಒಟ್ಟಿಗೆ ತಗೊಂಡು ಹೋಗುವಂಥ ಕೆಲಸನ ಮಾಡೇ ಮಾಡ್ತೇನೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇದೇನು ನೂತನವಾಗಿ ಹನೂರು ಕುರುಬರ ಸಂಘ ಅಂತ ಹೇಳಲಿಕ್ಕೆ ಒಂದು ಅಂತ ಒಂದು ವಿಚಾರಕ್ಕೆ ನನಗೊಂದು ಅವಕಾಶ ದೊರಕಿದೆ. ಆ ಒಂದು ಕೆಲಸನ ಇಲ್ಲಿ ಹೆಮ್ಮೆಯಿಂದ, ಸಂತೋಷದಿಂದ ನಾನು ಇಂದು ಭಾಗವಹಿಸಿ ಇವತ್ತು.
ಈ ಸಂದರ್ಭದಲ್ಲಿ ಹನೂರು ಕುರುಬ ಸಂಘದ ನೂತನ ಅಧ್ಯಕ್ಷರಾದ ಶಿವಪ್ಪ ಕೊಳ್ಳೇಗಾಲ, ಕುರುಬರ ಸಂಘದ ಉಪಾಧ್ಯಕ್ಷರಾದ ನಂಜೇಗೌಡ, ಕಾರ್ಯದರ್ಶಿ ಸೋಮಶೇಖರ್, ಮೈಸೂರು ಜಿಲ್ಲಾ ಸಮಾಜ ಕಲ್ಯಾಣ ಅಧಿಕಾರಿ ಶಿವಕುಮಾರ್, ಆಡಳಿತಾಧಿಕಾರಿ, ವೈದ್ಯಾಧಿಕಾರಿ, ವಿಜ್ಞಾನಗಳ ಸಂಸ್ಥೆ ಚಾಮರಾಜನಗರ ನಂಜುಂಡೇಗೌಡ, bengaluru ಕೆಆರ್ ಡಿಎಲ್ ವ್ಯವಸ್ಥಾಪಕ ನಿರ್ದೇಶಕರಾದ ಬಸವರಾಜು, ಚಿತ್ರದುರ್ಗ ಅಬಕಾರಿ ಜಿಲ್ಲಾಧಿಕಾರಿ ಬಿ ಮಾದೇಶ್ ಹಾಗೂ ಹನೂರು ವೆಂಕಟೇಗೌಡ, ಮಲ್ಲಣ್ಣ, ಶಿವಮೂರ್ತಿ, ಯಾರಂಬಡಿ, ಹುಚ್ಚಯ್ಯ, ಮಹದೇವ್, ಶಿವಣ್ಣ, ಚಂದ್ರು ಹಾಗೂ ಇನ್ನಿತರು ಉಪಸ್ಥಿತರಿದ್ದರು.